ಹಾಂ,
ಬಳಿರಿಯೇ ಬಳಿ ಬಳಿರಿಯಲೈ ಮಾನವ ಘಟಘಟನ ಚಟುಲತರ ಸಿಂಹ ಬೊಬ್ಬೆಯಾರ್ಭಟದಿಂದ ಮಹದ್ರೋಹ ಘಟಗಳೇನಿಗ ಸರಿಬಾರದ ಆಕಾಶ ಮಂಡಲಕ್ಕೆ ತೂರಿ ಅತಿರಥ ಪಟ ಕಟಕರೆಂಬ ಕಟಕರಿಗೆ ಆಶ್ರಯವನ್ನು ತಪ್ಪುವ ದೂರ ಧೀರ ನಮ್ ಕೇಳುವುದಕ್ಕೆ ನೀನು ದಾವಣೈ ನರನೇ ಸರಿ ಹಿಂದಕ್ಕೆ ಜನನೇ.
ಸರಿ ಮತ್ತೆ.
ಸರಿ.
ಹಾ ಬಳಿರಿಯೇ ಬಳಿ ಬಳಿರಿಯಲೈ ಸಾರಥಿ ಉಗ್ಗಡಿಸಿ ವ್ಯಾಘ್ರನಂತೆ ಶೀಘ್ರದಿಂದ ಬರವರಿಪು ಕರ್ಪುರರ ಗರ್ಭ ನಿರ್ಭೇದನ ಗೈವ ಮಹದ್ಭೀಕರನ ನಾಮಾಂಕಿತವೇನೆಂದರೆ ಮೋದದಿಂದ ಬದ್ಧರಾಗಿ ಯಾವ ದೇಶಾದಿ ಪರಮದ್ಗಜ ತುರಗ ರಥ ಪದಾತಿಯರ ಸಂದಡಿ ಸಂತೋಷದ ಯುದ್ಧಕ್ಕೆ ಸನ್ನದ್ಧರಾಗಿ ಬರುವ ಪ್ರಸಿದ್ಧ ಭಟರಂ ಕಂಡಾಕ್ಷಣವೇ ಎನ್ನ ವೀರಾವೇಶದಿಂದ ಉಕ್ಕಿನ ರಭಸದಿಂದ ಬಂದ ಯಾವತ್ತು ಬಲವನ್ನು ಈ ಧರಣಿ ಮಂಡಲಕ್ಕೆ ಕಿಡಿ ಬಿಡುವೆ.
ಸರಿ, ಆಯ್ತಲ್ಲ.
ಅಹಿತರೆಂಬ ಅಹಿಸ್ತೋಮಕ್ಕೆ ಅಹಿವೈರೆನಿಸುತ್ತಾ ಮಹಿತ್ವೆಂಬ ಅಂಬುದಿಗೆ ಕುಂಭ ಸಂಭವನಂತೆ ವಿಜೃಂಭಿಸುತ್ತಾ ಯಾವ ಅಯ್ಯಪ್ಪ ಪ್ರತಾಪ ಸೂರ್ಯವಂಶ ಪ್ರದೀಪ ಅಯೋಧ್ಯಪುರವನ್ನು ಪರಿಪಾಲಿಸುವ ಸುಮಿತ್ರೋಪ ದಶರಥನ ಕುಕ್ಷಳು ಉದ್ಭವಿಸಿದ ಭೂಪ ವಿಚಕ್ಷಣ ಸುಲಕ್ಷಣವುಳ್ಳ ಲಕ್ಷ್ಮಣನೆಂಬ ಜಾಣ ಬಾಪು ಬಾಪುರೇ ರಾಕ್ಷಸರ ಹೃದಯದೊಳು ತಲ್ಲಣಿಸಿತು ಎನ್ನಯ ಬಾಣ ಒಡಿನಗರ ಮೇಲೆ ದಂಡನ ಕಡೆಯಿಂದ ಇದು ಕರೆಕ್ಟ್.
ಡನ್ ಡನ್.